ಹಲೋ ಹಾಯ್ ನಮಸ್ತೆ, welcome back to Shobha Venkat Vlogs Kannada YouTube channel. ಈ ವಿಡಿಯೋದಲ್ಲಿ ಅಕ್ಷಯ ನವಮಿಯ ಮುಹೂರ್ತ ಪೂಜಾ ವಿಧಾನದ ಬಗ್ಗೆ ಹಾಗೂ ಅಕ್ಷಯ ನವಮಿಯ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಆಮ್ಲ ನವಮಿ ಅಥವಾ ಅಕ್ಷಯ ನವಮಿ ಎಂದು ಕರೆಯಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಷಯ ನವಮಿಯು ಅಕ್ಟೋಬರ್ ಮೂವತ್ತೊಂದರಂದು ಶುಕ್ರವಾರ ಬಂದಿದೆ. ಅಕ್ಷಯ ನವಮಿ ಎರಡು ಸಾವಿರದ ಇಪ್ಪತ್ತೈದರ ಪೂಜೆಗೆ ಶುಭ ಮುಹೂರ್ತ ಯಾವುದು, ಹಾಗೆ ಅಕ್ಷಯ ನವಮಿ ದಿನ ಪೂಜೆಯನ್ನು ಮಾಡುವುದು ಹೇಗೆ, ಅಕ್ಷಯ ನವಮಿ ಅಥವಾ ಆಮ್ಲ ನವಮಿ ಪೂಜೆ ಮಹತ್ವ ಮತ್ತು ಪೂಜಾ ಸಾಮಗ್ರಿಗಳು ಏನೇನೆಲ್ಲ ಬೇಕು ತಿಳಿದುಕೊಳ್ಳೋಣ. ಹಾಗೆ ಪ್ರತಿ ವರ್ಷ ದೀಪಾವಳಿ ಹಬ್ಬದ ಹತ್ತು ದಿನಗಳ ನಂತರ ಅಕ್ಷಯ ನವಮಿ ಬರುತ್ತದೆ. ಆದರೆ ಆಮ್ಲ ನವಮಿ ಆಮ್ಲ ನವಮಿಯ ದಿನದಂದು ಸತ್ಯಯುಗ ಆರಂಭವಾಯಿತು ಎಂದು ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖ ಆಗಿದೆ. ಅಕ್ಷಯ ಎಂದರೆ ಖಾಲಿಯಾಗದ, ಹಾಳಾಗದ ಎಂಬುದರ ಅರ್ಥ. ನವಮಿ ಎಂಬುದು ಒಂಬತ್ತು ಎಂಬುದನ್ನು ಸೂಚಿಸುತ್ತದೆ. ಅಕ್ಷಯ ನವಮಿ ಅಥವಾ ಆಮ್ಲ ನವಮಿಯ ದಿನದಂದು ನಾವು ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಿದರೆ ಅದು ನಮಗೆ ಶಾಶ್ವತ ಫಲವನ್ನು ನೀಡುತ್ತದೆ. ಆಮ್ಲ ನವಮಿಯ ಪವಿತ್ರವಾದ ದಿನವನ್ನು ನಾವು ಇಚ್ಛಾನವಮಿ, ಕೂಷ್ಮಾಂಡ ನವಮಿ, ಆರೋಗ್ಯ ನವಮಿ ಮತ್ತು ಧಾತ್ರಿ ನವಮಿ ಹೀಗೆ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಆಮ್ಲ ನವಮಿಯ ದಿನದಂದು ವಿಷ್ಣು ದೇವನನ್ನು ಮತ್ತು ನೆಲ್ಲಿಕಾಯಿ ಮರವನ್ನು ಪೂಜಿಸುವ ಸಂಪ್ರದಾಯವಿದೆ. ಇದರಿಂದ ಜನರು ಸಂತೋಷವನ್ನು, ಶಾಂತಿಯನ್ನು, ಸಾಮರಸ್ಯವನ್ನು ಮತ್ತು ಸಂತಾನವನ್ನು ಪಡೆದುಕೊಳ್ಳುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಆಮ್ಲ ನವಮಿಯ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. ಆಮ್ಲ ನವಮಿಯ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತವನ್ನು ತಿಳಿಯೋಣ. ಆಮ್ಲ ನವಮಿ ದಿನಾಂಕ ಬಂದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮೂವತ್ತೊಂದರಂದು ಶುಕ್ರವಾರ. ಆಮ್ಲ ನವಮಿ ತಿಥಿ ಪ್ರಾರಂಭವಾಗುವುದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮೂವತ್ತರಂದು ಗುರುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷದಿಂದ. ಆಮ್ಲ ನವಮಿ ತಿಥಿ ಮುಕ್ತಾಯವಾಗುವುದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮೂವತ್ತೊಂದರಂದು ಶುಕ್ರವಾರ ಬೆಳಗ್ಗೆ ಹತ್ತು ಮೂರಕ್ಕೆ. ಪೂಜೆಗೆ ಶುಭ ಸಮಯ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮೂವತ್ತೊಂದರಂದು ಶುಕ್ರವಾರ ಮುಂಜಾನೆ ಐದು ನಲವತ್ತ ಆರರಿಂದ ಹತ್ತು ಮೂರರವರೆಗೆ ಶುಭ.
ಆಮ್ಲ ನವಮಿಯ ಮಹತ್ವವನ್ನು ತಿಳಿಯೋಣ. ಸಾಮಾನ್ಯವಾಗಿ ನಾವು ಹಬ್ಬ ವ್ರತದ ಸಮಯದಲ್ಲಿ ದೇವರು ಮತ್ತು ದೇವತೆಗಳನ್ನು ಪೂಜಿಸಿದರೆ, ಆಮ್ಲ ನವಮಿಯ ದಿನದಂದು ನಾವು ನೆಲ್ಲಿಕಾಯಿ ಮರವನ್ನು ಪೂಜಿಸುವ ಸಂಪ್ರದಾಯವಿದೆ. ಆಮ್ಲ ನವಮಿ ದಿನದಂದು ನೆಲ್ಲಿಕಾಯಿ ಮರವನ್ನು ಪೂಜಿಸುವುದು ಅತ್ಯಂತ ಮಂಗಳಕರವಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ವಿಷ್ಣು ದೇವನು ನೆಲ್ಲಿಕಾಯಿಯ ಮರದ ಮರದ ಕೆಳಗೆ ನೆಲೆಸಿರುತ್ತಾರೆ ಅಥವಾ ನೆಲ್ಲಿಕಾಯಿಯ ಮರದಲ್ಲಿ ನೆಲೆಸಿರುತ್ತಾರೆ. ಹಾಗಾಗಿ ಈ ದಿನದಂದು ನೆಲ್ಲಿಕಾಯಿಯ ಮರವನ್ನು ಪೂಜಿಸುವುದು ಪುಣ್ಯ, ಅದೃಷ್ಟ ಮತ್ತು ಆರೋಗ್ಯ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನದಂದು ನೆಲ್ಲಿಕಾಯಿಯನ್ನು ಸೇವಿಸುವುದು ಅಮೃತಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಈ ಶುಭ ದಿನದಂದು ಆಮ್ಲ ಮರದ ಕೆಳಗೆ ಕುಳಿತು ಆಹಾರವನ್ನು ಸೇವಿಸುವುದರಿಂದ ಶಾಶ್ವತ ಪುಣ್ಯ ದೊರಕುತ್ತದೆ. ಅಂದರೆ ವನಭೋಜನ ಅಂತ ಕೂಡ ಕರೀತಾರೆ. ಈ ಹಬ್ಬವನ್ನು ವೈವಾಹಿಕ ಸಂತೋಷ, ಮಕ್ಕಳ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ಆಚರಿಸಲಾಗುತ್ತದೆ. ಆಮ್ಲ ನವಮಿಯ ಪೂಜಾ ಸಾಮಗ್ರಿಗಳು ಯಾವ್ಯಾವೆಲ್ಲ ಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೆಯದು ನೆಲ್ಲಿಕಾಯಿ, ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋ, ಕಲಶ, ತೆಂಗಿನಕಾಯಿ, ಮಾವಿನ ಎಲೆಗಳು ಹಾಗೂ ದೀಪ, ತುಪ್ಪ, ಬತ್ತಿ, ಕುಂಕುಮ, ಅರಿಶಿನ, ತುಂಡಾಗದ ಅಥವಾ ಹಾಳಾಗದ ಅಕ್ಕಿ, ಹೂವುಗಳು ಮತ್ತು ಹಾರ, ಹಾಲು, ಗಂಗಾಜಲ, ನೈವೇದ್ಯಕ್ಕಾಗಿ ಸಿಹಿ ಖಾದ್ಯ ಮತ್ತು ಆಯಾ ಋತುಮಾನಕ್ಕೆ ಸಿಗುವಂಥ ಹಣ್ಣುಗಳು, ಧೂಪ ದ್ರವ್ಯ, ಕರ್ಪೂರ, ಅಕ್ಕಿ, ಬೇಳೆ ಮತ್ತು ಹಿಟ್ಟು. ಇದಿಷ್ಟು ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು. ಆಮ್ಲ ನವಮಿಯ ಪೂಜಾ ವಿಧಾನವನ್ನು ತಿಳಿಯೋಣ. ಆಮ್ಲ ನವಮಿಯ ದಿನದಂದು ಬೆಳಿಗ್ಗೆ ಸ್ನಾನ ಮಾಡಿ ಮತ್ತು ಶುದ್ಧ ಬಟ್ಟೆಗಳನ್ನು ಧರಿಸಿ ನಿಮ್ಮ ಮನೆಯ ಅಥವಾ ಯಾವುದೇ ದೇವಸ್ಥಾನದಲ್ಲಿನ ಆಮ್ಲ ಮರದ ಕೆಳಗೆ ಪೂಜಾ ಸ್ಥಳವನ್ನು ರಚಿಸಬೇಕು. ಅಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪಿಸಬೇಕು. ನೆಲ್ಲಿಕಾಯಿ ಮರಕ್ಕೆ ನೀರು, ಹಾಲು ಮತ್ತು ಗಂಗಾಜಲವನ್ನು ಅರ್ಪಿಸಿ. ಅರಿಶಿನ, ಕುಂಕುಮ, ಅಕ್ಕಿ, ಹೂವು ಅಂದರೆ ಅಕ್ಷತೆ, ಹೂವು ಮತ್ತು ದೀಪದಿಂದ ಪೂಜಿಸಬೇಕು. ನೆಲ್ಲಿಕಾಯಿ ಮರದ ಕೆಳಗೆ ಕುಳಿತು ನಾವು ತಂದಿರುವಂಥ ಊಟವನ್ನು ಮಾಡಬೇಕು. ಅತ್ಯಂತ ಶುಭಕರ ಎಂದು ಪರಿಗಣಿಸಲಾಗುತ್ತದೆ ವನಭೋಜನವನ್ನು. ಉಪವಾಸದಿಂದ ಆಚರಿಸುವವರು ದಿನವಿಡೀ ಸಾತ್ವಿಕ ಆಹಾರ ಮತ್ತು ನೆಲ್ಲಿಕಾಯಿಯಿಂದ ತಯಾರಿಸಿದಂಥ ಭಕ್ಷ್ಯಗಳನ್ನು ಸೇವಿಸಬೇಕು. ಆಮ್ಲ ನವಮಿ ದಿನ ನೆಲ್ಲಿಕಾಯಿ ಮರವನ್ನು ಪೂಜಿಸುವುದು ಹೇಗೆ ತಿಳ್ಕೊಳ್ಳೋಣ.
ಪೂರ್ವಾಜ್ಞ ಸಮಯದಲ್ಲಿ ಪೂಜೆ, ಪೂರ್ವಾಜ್ಞ ಕಾಲದ ಸಮಯದಲ್ಲಿ ಪೂಜೆಯನ್ನು ನಡೆಸಲಾಗುತ್ತದೆ. ಆಮ್ಲ ಮರ ಅಂದರೆ ನೆಲ್ಲಿಕಾಯಿಯ ಮರ, ಬೆಟ್ಟದ ನೆಲ್ಲಿಕಾಯಿಯ ಮರವನ್ನು ಪೂಜಿಸಿ ಅರಿಶಿನ, ಕುಂಕುಮ, ಹೂವುಗಳು, ಅಕ್ಷತೆ ಮತ್ತು ನೀರನ್ನು ಆಮ್ಲ ಮರಕ್ಕೆ ಅರ್ಪಿಸಿ ಇದನ್ನು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಪ್ರಾತಿನಿಧ್ಯವೆಂದು ಪರಿಗಣಿಸಬೇಕು. ಪೂಜೆಯನ್ನು ಮಾಡಬೇಕು. ನೆಲ್ಲಿಕಾಯಿಯ ಮರದ ಕೆಳಗೆ ದೀಪವನ್ನು ಹಚ್ಚಿಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ವಿಷ್ಣು ಮಂತ್ರಗಳನ್ನು ಪಠಿಸುತ್ತಾ ಮರದ ಸುತ್ತಲೂ ಏಳು ಬಾರಿ ಅಥವಾ ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಆಮ್ಲ ನವಮಿಯ ದಿನದಂದು ನಾವು ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ, ಸಣ್ಣ ಪುಟ್ಟ ಮಕ್ಕಳಿಗೆ ಆಹಾರ, ಬಟ್ಟೆ ಅಥವಾ ಇನ್ನಿತರ ಅಗತ್ಯವಾದ ವಸ್ತುಗಳನ್ನು ದಾನವಾಗಿ ನೀಡಬೇಕು. ಇದು ಅಕ್ಷಯ ಪುಣ್ಯವನ್ನು ನೀಡುತ್ತದೆ. ನೈವೇದ್ಯ ಈ ದಿನದಂದು ನೆಲ್ಲಿಕಾಯಿ ಮರವನ್ನು ಪೂಜಿಸಿದ ನಂತರ ಕೊನೆಯಲ್ಲಿ ನೈವೇದ್ಯವನ್ನು ಅರ್ಪಿಸಬೇಕು. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದೇ ಇರುವ ಆಹಾರವನ್ನು ಅರ್ಪಿಸಬೇಕು. ನಂತರ ಮರದ ಕೆಳಗೆ ಕುಳಿತು ನೈವೇದ್ಯವನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಇದನ್ನು ವನಭೋಜನ ಎಂದು ಕೂಡ ಕರೆಯಲಾಗುತ್ತದೆ. ಈ ದಿನ ನೆಲ್ಲಿಕಾಯಿ ಮರದ ಕೆಳಗೆ ಆಹಾರವನ್ನು ಸೇವಿಸುವುದು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಷಯ ನವಮಿ ದಿನದಂದು ನಾವು ಏನನ್ನಾದರ ಖರೀದಿಸಬೇಕು. ಈ ವರ್ಷದ ಅಕ್ಷಯ ನವಮಿ ದಿನದಂದು ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯಂತಹ ವಸ್ತುಗಳನ್ನು ಖರೀದಿಸುವುದು ಶುಭವೆಂದು ಹೇಳಲಾಗುತ್ತದೆ. ಅಕ್ಷಯ ನವಮಿಯಂದು ನೆಲ್ಲಿಕಾಯಿ ಗಿಡವನ್ನು ನೆಡುವುದು ಮತ್ತು ನೆಲ್ಲಿಕಾಯಿ ಮರವನ್ನು ಪೂಜಿಸುವುದು ಶುಭವೆಂದು ಹೇಳಲಾಗಿದೆ. ಹಾಗೆ ದೀಪಗಳನ್ನು, ಮಡಿಕೆಗಳನ್ನು, ತುಳಸಿ ಗಿಡದಂತಹ ಮಂಗಳಕರ ವಸ್ತುಗಳನ್ನು ಈ ದಿನದಂದು ಖರೀದಿಸುವುದು ಮಂಗಳಕರ. ಈ ದಿನ ಹೊಸ ವಸ್ತ್ರಗಳು ಅಂದರೆ ಬಟ್ಟೆಗಳನ್ನು ದಾನವಾಗಿ ಕೊಡುವುದು ಶುಭ ಎಂದು ಹೇಳಲಾಗಿದೆ. ಹಾಗೆ ಅಕ್ಷಯ ನವಮಿ ದಿನದಂದು ನಾವು ಏನನ್ನು ಖರೀದಿಸಬಾರದು ಅಂತಂದರೆ, ಈ ದಿನದಂದು ಫ್ಯಾಷನ್ ಆಭರಣಗಳು, ದುಬಾರಿ ಬಟ್ಟೆಗಳು, ಪ್ರದರ್ಶನಕ್ಕೆ ಬಳಸುವಂಥ ವಸ್ತುಗಳು, ಐಷಾರಾಮಿ ವಸ್ತುಗಳು ಖರೀದಿಸಬಾರದು. ಈ ದಿನ ಸಾಲ ಮಾಡುವುದು ಮತ್ತು ಸಾಲ ಪಡೆಯುವುದು ಕೂಡ ಶುಭವಲ್ಲ. ಹಾಗೆ ಅಕ್ಷಯ ನವಮಿ ದಿನದಂದು ದಾನವನ್ನು ಮಾಡುವುದು ಅತ್ಯಂತ ಫಲಪ್ರದ. ಏಳು ಬಗೆಯ ಅಂದರೆ ಸಪ್ತಧಾನ್ಯಗಳನ್ನು ದಾನ ಮಾಡುವುದು ಮನೆಗೆ ಧನ ಸಮೃದ್ಧಿ ಬರುತ್ತದೆ ಎಂಬ ನಂಬಿಕೆ ಇದೆ. ಈ ದಿನದಂದು ನಿರ್ಗತಿಕರಿಗೆ ಹಾಗೂ ಬಡವರಿಗೆ ಬಟ್ಟೆ, ಕಂಬಳಿ, ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯವಾದ ವಸ್ತುಗಳನ್ನು ದಾನ ಮಾಡುವುದು ಶುಭ ಎಂದು ಹೇಳಲಾಗುತ್ತದೆ.
ಅಕ್ಷಯ ನವಮಿ ಅಥವಾ ಆಮ್ಲ ನವಮಿ ದಿನದಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ನಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು, ಅವರನ್ನು ಗೌರವಿಸಬೇಕು. ಇದು ಪುಣ್ಯ ಫಲವನ್ನು ನೀಡುತ್ತದೆ. ಇದರೊಂದಿಗೆ ನಾವು ಇನ್ನು ಕೆಲವೊಂದು ವಸ್ತುಗಳನ್ನು ಖರೀದಿಸುವುದು ಕೂಡ ನಿಷಿದ್ಧವಾಗಿದೆ. ಅಂತಹ ವಸ್ತುಗಳು ನಾವು ಖರೀದಿಸಬಾರದು. ಅಕ್ಷಯ ನವಮಿ ಅಥವಾ ಆಮ್ಲ ನವಮಿಯು ಪುಣ್ಯವನ್ನು ತಂದುಕೊಡುವ ದಿನವೆಂದು ಪೂಜಿಸಲಾಗುತ್ತದೆ. ಒಳ್ಳೆಯ ಮನಸ್ಸಿನಿಂದ ಆಚರಣೆಯನ್ನು ಮಾಡೋಣ. ಈ ಶುಭ ದಿನವನ್ನು ಎಲ್ಲರೂ ವಿಷ್ಣು ದೇವರನ್ನು ಪ್ರಾರ್ಥಿಸಿ, ಆರಾಧಿಸಿ, ಪೂಜಿಸಿ ಮನಸ್ಸಿಗೆ ಮನೆಗೆ ನೆಮ್ಮದಿಯನ್ನು ತಂದುಕೊಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಾನಿನ್ನು ಹೋಗಿ ಬರ್ತೀನಿ.